ಓಂ ಗುರುಭ್ಯೋ ನಮಃ. ಬಂಧುಗಳೇ, ಈ ಸಮಾಜದಲ್ಲಿ ಕೆಲವೊಬ್ಬರು ಹೇಗೆ ಅಂದರೆ, ಒಂದಿಷ್ಟು ಫಲ ಹೆಚ್ಚಿಗೆ ಇರುವ ಕಾರಣಕ್ಕೆ ಅಥವಾ ಒಂದಿಷ್ಟು ದುಡ್ಡು ಹೆಚ್ಚಿಗೆ ಇರುವ ಕಾರಣಕ್ಕೋ ಅಥವಾ ಹಿಂದೆ ಒಂದೆರಡು ಜನ ಇದ್ದಾರೆ ಅನ್ನುವ ಮಾತ್ರಕ್ಕೋ ಅಥವಾ ಅವರ ಶರೀರದಲ್ಲಿ ಒಂದಿಷ್ಟು ಬಲ ಹೆಚ್ಚಿಗೆ ಇರುವ ಕಾರಣಕ್ಕೋ ಅವರು ಅವರ ಜೀವಕ್ಕೆ ಏನೇನೋ ಅಂದ್ಕೊಂಡು ಬಿಡ್ತಾರೆ. ಗರ್ವದಲ್ಲಿ ರಾವಣನಿಗೂ ಮೀರಿಸಿ ಬಿಡುತ್ತಾರೆ. ಬಂಧುಗಳೇ, ನಿಜವಾಗಿಯೂ ಆ ಥರ ಏನೂ ಅವರಲ್ಲಿ ಇರುವುದೇ ಇಲ್ಲ. ಇದ್ದರೂ ಕೂಡ ಸೃಷ್ಟಿಯಲ್ಲಿ ಅದಕ್ಕೆ ಬೆಲೆ ಅವರು ಕಟ್ಟಿದಷ್ಟು ಇರುವುದಿಲ್ಲ. ಬಂಧುಗಳೇ, ಈ ಸೃಷ್ಟಿಯಲ್ಲಿ ನಾನು ಅಥವಾ ನೀವು ಯಾರೇ ಏನೇ ಆಗಿರಲಿ, ಈ ಸೃಷ್ಟಿಯಲ್ಲಿ ನಮ್ಮ ನಿಮ್ಮೆಲ್ಲರ ಬೆಲೆಯು ಮಾತ್ರ ಒಂದೇ ಇರುತ್ತದೆ. ಅದನ್ನು ತಿಳಿಸಿಕೊಡಲು ನಾನು ತಮಗೆ ಒಂದು ಉದಾಹರಣೆಯನ್ನು ಕೊಡುತ್ತಿದ್ದೇನೆ. ನಿಮ್ಮದೇ ದೇಹವನ್ನು ನೀವು ಸೃಷ್ಟಿ ಎಂದು ಕಲ್ಪಿಸಿಕೊಳ್ಳಿ. ನಿಮ್ಮ ದೇಹದಲ್ಲಿ ಯಾವ ರೀತಿಯಾಗಿ ಜೀವಕೋಶಗಳ ಉತ್ಪತ್ತಿ ಮತ್ತು ನಾಶ, ಅಂದರೆ ಜನ್ಮ ಮತ್ತು ಮೃತ್ಯು ನಿರಂತರವಾಗಿ ನಡೆಯುತ್ತಿರುತ್ತದೆಯೋ, ನೀವು ಇರುವವರೆಗೆ, ಅಂದರೆ ನಿಮ್ಮ ದೇಹ ಇರುವವರೆಗೆ ನಿಮ್ಮ ದೇಹದಲ್ಲಿ ಜೀವಕೋಶಗಳ ಉತ್ಪತ್ತಿ ಮತ್ತು ನಾಶ ಹೇಗೆ ಆಗುತ್ತಿರುತ್ತದೆಯೋ ಅದೇ ರೀತಿಯಾಗಿ ಈ ಸೃಷ್ಟಿಯಲ್ಲಿ ನಮ್ಮಂತಹ ಅಸಂಖ್ಯ ಜೀವಿಗಳ ಉತ್ಪತ್ತಿ ಮತ್ತು ನಾಶವು ಆಗುತ್ತಲೇ ಇರುತ್ತದೆ. ನಿಮ್ಮ ದೇಹದಲ್ಲಿ ಒಂದು ಜೀವಕೋಶ ಉತ್ಪನ್ನವಾಗಿರುವುದರಿಂದ ಅಥವಾ ಅದರ ಕಾರ್ಯದಿಂದ ನಿಮಗೆ ಎಷ್ಟು ಆನಂದವಾಗುತ್ತದೆಯೋ ಅಷ್ಟೇ ಆನಂದ ನಿಮ್ಮ ಜನ್ಮದಿಂದ, ನಿಮ್ಮ ಕಾರ್ಯದಿಂದ ಈ ಸೃಷ್ಟಿಗೆ ಆಗುತ್ತಿರುತ್ತದೆ. ಮತ್ತು ನಿಮ್ಮ ದೇಹದಲ್ಲಿಯ ಒಂದು ಜೀವಕೋಶದಿಂದ ಅಥವಾ ಒಂದು ಜೀವಕೋಶದ ಮರಣದಿಂದ, ಒಂದು ಜೀವಕೋಶದ ನಾಶದಿಂದ ನಿಮಗೆ ಎಷ್ಟು ತೊಂದರೆಯಾಗುತ್ತದೆಯೋ, ಎಷ್ಟು ಹಾನಿಯಾಗುತ್ತದೆಯೋ ಅಷ್ಟೇ ಹಾನಿಯು ನಮ್ಮ ಒಬ್ಬರ ನಾಶದಿಂದ ಅಥವಾ ನಮ್ಮ ಒಬ್ಬರ ಮೃತ್ಯುವಿನಿಂದ ಈ ಸೃಷ್ಟಿಗೆ ಆಗುತ್ತಿರುತ್ತದೆ. ಬಂಧುಗಳೇ, ಕೇವಲ ಒಂದು ಜೀವಕೋಶದ ನಾಶದಿಂದ ಮತ್ತು ಉತ್ಪತ್ತಿಯಿಂದ ಹಾನಿ ಮತ್ತು ಲಾಭ, ಆನಂದ ಮತ್ತು ದುಃಖ ನಮಗಾಗುವುದಿಲ್ಲವೋ ಅದೇ ರೀತಿಯಾಗಿ ನಮ್ಮೊಬ್ಬರ ಜನನ ಮರಣದಿಂದ, ನಮ್ಮೊಬ್ಬರ ಕಾರ್ಯದಿಂದ ಸೃಷ್ಟಿಯ ಮೇಲೆ ಯಾವುದೇ ಪರಿಣಾಮವೂ ಆಗುವುದಿಲ್ಲ.
ಅದಕ್ಕಾಗಿಯೇ ಬಂಧುಗಳೇ, ನಾನು ಅಥವಾ ನೀವು ಯಾರೇ ಏನೇ ಆಗಿರಲಿ, ಯಾವುದೇ ಶಾಸಕೀಯ ಹುದ್ದೆಯಲ್ಲಿರಲಿ, ಯಾವುದೇ ರಾಜಕೀಯ ಹುದ್ದೆಯಲ್ಲಿರಲಿ, ಅಥವಾ ಯಾವುದೇ ಉನ್ನತ ಸಾಮಾಜಿಕ ಹುದ್ದೆಯಲ್ಲಿರಲಿ, ಯಾವುದೇ ಕೆಲಸ ಮಾಡಲಿ, ಯಾವುದೇ ವ್ಯವಸಾಯ ಮಾಡಲಿ, ಬಡವನಾಗಿರಲಿ, ಶ್ರೀಮಂತನಾಗಿರಲಿ, ಈ ಸೃಷ್ಟಿಯಲ್ಲಿ ಅವನಿಗಿರುವ ಬೆಲೆ ಮಾತ್ರ ಒಂದು ಜೀವಕೋಶದಷ್ಟೇ ಎಂಬುದನ್ನು ನಾವೆಲ್ಲರೂ ಲಕ್ಷ್ಯದಲ್ಲಿ ಇಡತಕ್ಕದ್ದು. ಧನ್ಯವಾದಗಳು.